ಯೇಸು ಸ್ವಾಮಿಯವರು ಒಂದು ಪ್ರಕಾಶಮಾನವಾದ ಉದಯ ಸೂಚಕ ನಕ್ಷತ್ರ ಎಂಬುದಾಗಿ ನಾವು ತಿಳ್ಕೊಂಡಿದ್ದೀವಿ. ಆದರೆ ಯೇಸು ಸ್ವಾಮಿಯನ್ನು ನಂಬಿದ ಪ್ರತಿಯೊಬ್ಬರು ಕೂಡ ನಕ್ಷತ್ರಗಳು, ಹೊಳೆಯುವ ನಕ್ಷತ್ರಗಳು ಎಂಬುದಾಗಿ ಸತ್ಯವೇದವು ಸ್ಪಷ್ಟವಾಗಿ ಹೇಳುತ್ತಾ ಇದೆ ಪ್ರಿಯರೇ. ಇದು ಅನೇಕರಿಗೆ ಗೊತ್ತಿಲ್ಲ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಸ್ವಾಮಿ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸುವವನಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಇವತ್ತಿನ ವಾಕ್ಯ ಭಾಗದಲ್ಲಿ ಜಗತ್ ರಕ್ಷಕನಾದ ಯೇಸು ಸ್ವಾಮಿಯು ನರಾವತಾರ ಎತ್ತಿ ಜನಿಸಿದಾಗ ಈ ಲೋಕದ ಚರಿತ್ರೆಯಲ್ಲಿ ಎಲ್ಲೂ ಕೇಳದಂಥ ಒಂದು ವಿಶೇಷವಾದ ನಕ್ಷತ್ರವು ಆಕಾಶದಲ್ಲಿ ಕಾಣಿಸಿಕೊಂಡಿತು. ಆ ನಕ್ಷತ್ರ ವಿಷಯವಾಗಿ ಈ ದಿನ ವಾಕ್ಯ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ ಪ್ರಿಯರೇ. ಪ್ರಿಯರೇ, ಆ ನಕ್ಷತ್ರವು ಬಹು ವಿಶೇಷವಾಗಿದೆ. ಅದು ದಾರಿ ತೋರಿಸುವ ನಕ್ಷತ್ರವಾಗಿ, ಕಾಲವನ್ನು ತೋರಿಸುವ ನಕ್ಷತ್ರವಾಗಿ, ರಾಜರನ್ನು ಕಳವಳಪಡಿಸಿದ ನಕ್ಷತ್ರವಾಗಿ ಮತ್ತು ಕ್ರಿಸ್ತನ ಮೇಲೆ ನಿಂತ ನಕ್ಷತ್ರವಾಗಿ ನಮಗೆ ಕಾಣಸಿಗುತ್ತದೆ. ಪ್ರಿಯರೇ, ಯೇಸು ಸ್ವಾಮಿಯವರು ಸ್ವತಃ ತಾನೇ ಒಂದು ನಕ್ಷತ್ರ ಎಂಬುದಾಗಿ ನಾವು ನೋಡ್ತೇವೆ. ಪ್ರಕಟಣೆ ಗ್ರಂಥ 22ನೇ ಅಧ್ಯಾಯ 16ನೇ ವಚನದಲ್ಲಿ ಯೇಸು ಸ್ವಾಮಿಯವರು ನಾನು ಉದಯ ಸೂಚಕ ನಕ್ಷತ್ರ, ಪ್ರಕಾಶಮಾನವಾದ ನಕ್ಷತ್ರ ಎಂಬುದಾಗಿ ವಾಕ್ಯ ಭಾಗದಲ್ಲಿ ಸ್ವತಃ ಯೇಸು ಸ್ವಾಮಿಯವರೇ ಹೇಳಿದ್ದಾರೆ. ಮತ್ತು ಯೇಸು ಸ್ವಾಮಿಯವರು ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ ಹೇಳಿದ್ದಾರೆ. ಸಾಮಾನ್ಯವಾಗಿ ನಮಗೆ ಬೆಳಕು ಸೂರ್ಯನಿಂದ ಬರುತ್ತದೆ. ಸೂರ್ಯನು ಕೂಡ ಒಂದು ನಕ್ಷತ್ರ. ಯೇಸುಸ್ವಾಮಿ ನಾನೇ ಬೆಳಕು ಎಂದು ಹೇಳಿದ್ರಲ್ಲಿ ಆತನೇ ಒಂದು ದೊಡ್ಡ ನಕ್ಷತ್ರ, ಪ್ರಕಾಶಮಾನವಾದ ನಕ್ಷತ್ರ ಎಂಬುದಾಗಿ ನಮಗೆ ಗೊತ್ತಾಗುತ್ತದೆ ಪ್ರಿಯರೇ. ಬಹು ವಿಶೇಷವಾಗಿ ಮತ್ತೊಂದು ಪ್ರವಾದನೆಯ ವಾಕ್ಯವಿದೆ. ಅದೇನೆಂದರೆ ಅರಣ್ಯಕಾಂಡ 24ನೇ ಅಧ್ಯಾಯ 17ನೇ ವಚನದಲ್ಲಿ ಪ್ರವಾದಿಯಾದ ಬಿಳಾಮನು ಯೇಸುಸ್ವಾಮಿಯನ್ನು ಕುರಿತು ಒಂದು ಮಾತನ್ನು ಹೇಳುತ್ತಾನೆ. ಅದು ಏನೆಂದರೆ, ಯಾಕೋಬ ವಂಶದವರಲ್ಲಿ ನಕ್ಷತ್ರೋಪಾಯನೊಬ್ಬನು ಉದಯಿಸಿದ್ದಾನೆ ಎಂಬುದಾಗಿ ಯೇಸುಸ್ವಾಮಿಯನ್ನು ಕುರಿತು ಆತನು ಹೇಳುವವನಾಗಿದ್ದಾನೆ. ಅಂದರೆ ಯೇಸುಸ್ವಾಮಿಯೇ ನಿಜವಾದ ಒಂದು ನಕ್ಷತ್ರ, ನಿಜವಾದ ದೊಡ್ಡ ಬೆಳಕು ಆಗಿದ್ದಾನೆ. ವಿಶೇಷ ಎಂದರೆ ಆತನ ಮಕ್ಕಳಾದ, ಅಂದರೆ ಯೇಸುಸ್ವಾಮಿಯ ಮಕ್ಕಳಾದ ನಾವು ಕೂಡ ನಕ್ಷತ್ರಗಳು ಎಂದು ಬೈಬಲ್ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಿಯರೇ. ಆದಿಕಾಂಡ 15ನೇ ಅಧ್ಯಾಯ 5ನೇ ವಚನದಲ್ಲಿ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುವಾಗ ಆತನನ್ನು ರಾತ್ರಿ ಸಮಯದಲ್ಲಿ ಹೊರಗಡೆ ಕರ್ಕೊಂಡು ಬಂದು ಆಕಾಶವನ್ನು ತೋರಿಸಿ ನಕ್ಷತ್ರಗಳನ್ನು ಲೆಕ್ಕ ಮಾಡು ಎಂಬುದಾಗಿ ದೇವರು ಹೇಳುವುದನ್ನು ನಾವು ನೋಡ್ತೇವೆ. ಅಂದರೆ ಆಕಾಶದ ನಕ್ಷತ್ರಗಳಷ್ಟು ನಿನ್ನ ಸಂತಾನವು ಅಭಿವೃದ್ಧಿ ಹೊಂದುವುದು ಎಂಬುದಾಗಿ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುತ್ತಾ ಇದ್ದಾರೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 7ನೇ ಪ್ರಕಾರ ನಂಬುವವರೇ ಅಬ್ರಹಾಮನ ಮಕ್ಕಳು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ನಂಬುವವರು ಅಂದರೆ ಯೇಸುಸ್ವಾಮಿಯ ಮೂಲಕ ರಕ್ಷಣೆ ಹೊಂದಿದವರೆಲ್ಲರೂ ನಕ್ಷತ್ರಗಳು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ರಕ್ಷಕನಾದ ಯೇಸುಸ್ವಾಮಿಯು ಜನಿಸಿದಾಗ ಒಂದು ವಿಶೇಷವಾದ ನಕ್ಷತ್ರವು ಕಾಣಿಸಿತು. ಆ ನಕ್ಷತ್ರವು ಮಾಡಿದ ಕೆಲಸವೇನು, ಆ ನಕ್ಷತ್ರದಿಂದ ಪ್ರಯೋಜನವೇನಾಯಿತು ಎಂಬುದಾಗಿ ತಿಳಿದುಕೊಳ್ಳೋಣ ಪ್ರಿಯರೇ. ಮೊದಲನೇದಾಗಿ ಆ ನಕ್ಷತ್ರವು ದಾರಿ ತೋರಿಸುವ ನಕ್ಷತ್ರವಾಗಿ ನಮಗೆ ಗೋಚರವಾಗುತ್ತದೆ. ಏಕೆಂದರೆ ಬಹು ಮೂಡಣ ದೇಶದ ಜೋಯಿಸರಿಗೆ ಇದು ಕಾಣಿಸಿಕೊಂಡು ಮುಂದೆ ಮುಂದೆ ನಡೆದು ಅವರನ್ನು ಕ್ರಿಸ್ತನ ಬಳಿಗೆ ನಡೆಸಿದೆ. ಕ್ರಿಸ್ತನ ಬಳಿಗೆ ಹೋಗುವಂತ ಮಾರ್ಗವನ್ನು ಆ ನಕ್ಷತ್ರವು ತೋರಿಸಿದೆ ಎಂಬುದಾಗಿ ಹೇಳಬಹುದು ಪ್ರಿಯರೇ. ಹೌದು, ಯೇಸು ಸ್ವಾಮಿಯ ಮಕ್ಕಳಾದ ನಾವು ಕೂಡ ದಾರಿ ತೋರಿಸುವ ನಕ್ಷತ್ರವಾಗಿ ಈ ಲೋಕದಲ್ಲಿ ಇರಬೇಕು ಪ್ರಿಯರೇ. ಅನೇಕರನ್ನು ಯೇಸುಸ್ವಾಮಿಯ ಬಳಿಗೆ ನಡೆಸಬೇಕು. ಯೇಸುಸ್ವಾಮಿ ಸಿಕ್ಕುವ ದಾರಿಯಲ್ಲಿ ಅವರನ್ನು ಕರೆದುಕೊಂಡು ಬರಬೇಕೆಂಬುದಾಗಿ ಈ ವಾಕ್ಯದಿಂದ ನಾವು ತಿಳ್ಕೊಳ್ಳಬಹುದು. ದಾನಿಯೇಲನ ಪ್ರವಾದನೆಯ ಗ್ರಂಥ 12ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಹೇಳಲ್ಪಟ್ಟಿದೆ ಪ್ರಿಯರೇ, ಬಹು ಜನರನ್ನು ಸದ್ಧರ್ಮಿಗಳನ್ನಾಗಿ ಮಾಡುವವರು ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳ ಹಾಗೆ ಹೊಳೆಯುವರು ಎಂಬುದಾಗಿ. ಹೌದು ಪ್ರಿಯರೇ, ನಾವು ನಿಜವಾದ ನಕ್ಷತ್ರ, ಹೊಳೆಯುವ ನಕ್ಷತ್ರಗಳಾಗಬೇಕಾದರೆ ಅನೇಕರನ್ನು ಕ್ರಿಸ್ತನ ಬಳಿಗೆ ನಡೆಸುವವರಾಗಿರಬೇಕು. ಎರಡನೇದಾಗಿ ಸಂತೋಷಪಡಿಸುವ ನಕ್ಷತ್ರ ಎಂಬುದಾಗಿ ನಾವು ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10ನೇ ವಚನದಲ್ಲಿ ಅವರು ಆ ನಕ್ಷತ್ರವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಈ ನಕ್ಷತ್ರವು ಮಾಡಿದ ಎರಡನೆಯ ಕೆಲಸ ಅಂದರೆ ಸಂತೋಷವನ್ನು ಉಂಟು ಮಾಡುವಂಥದ್ದು. ಹೇಗೆ ಸಂತೋಷ ಎಂದರೆ ಹೇಗೆಂದರೆ ಆ ನಕ್ಷತ್ರವು ಜೋಯಿಸರನ್ನು ಯೇಸುಸ್ವಾಮಿಯ ಬಳಿಗೆ ನಡೆಸಿತು. ನಡೆಸಿದ ಮೇಲೆ ಅವರು ಸಂತೋಷಪಟ್ಟರು. ಅವರಿಗೆ ಯೇಸುಸ್ವಾಮಿಯು ದೊರಕಿದನು. ರಕ್ಷಕನಾದ ಯೇಸುಸ್ವಾಮಿಯನ್ನು ಅವರು ಕಂಡುಕೊಂಡರು. ಹೀಗೆ ಅವರ ಹೆಸರುಗಳು ಪರಲೋಕದಲ್ಲಿ ಬರೆಯಲ್ಪಟ್ಟವು. ಆದ್ದರಿಂದ ಅವರು ಅತ್ಯಂತ ಸಂತೋಷಪಟ್ಟರು. ನಾವು ಕೂಡ ಅನೇಕರನ್ನು ಕ್ರಿಸ್ತನ ಬಳಿಗೆ ಕರೆತಂದು ಅವರ ಹೆಸರುಗಳನ್ನು ಪರಲೋಕದಲ್ಲಿ ಬರೆಯುವಂತೆ ಮಾಡಿದರೆ ಅವರು ಕೂಡ ಹೆಚ್ಚಾಗಿ ಸಂತೋಷ ಹೊಂದುತ್ತಾರೆ. ಮೂರನೇದಾಗಿ ಆ ನಕ್ಷತ್ರವು ಮಾಡಿದ ಕೆಲಸವೇನೆಂದರೆ ಕಾಲವನ್ನು ತೋರಿಸ್ತಾ ಇದೆ. ಮೊದಲನೇದಾಗಿ ದೇವರು ನಕ್ಷತ್ರಗಳನ್ನು ಉಂಟು ಮಾಡಿದ್ದು ಹೇಗೆಂದರೆ ಅವು ಕಾಲ, ದಿನ, ಸಂವತ್ಸರಗಳನ್ನು ಸೂಚಿಸಲೆಂದೇ ನಕ್ಷತ್ರಗಳನ್ನು ಉಂಟು ಮಾಡಲಾಯಿತು ಎಂಬುದಾಗಿ ಆದಿಕಾಂಡ 1ನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ ಪ್ರಿಯರೇ. ಕ್ರೈಸ್ತರಾದ ನಾವು ಕೂಡ ಇತರರಿಗೆ ಕಾಲಗಳನ್ನು ಸೂಚಿಸುವವರಾಗಿರಬೇಕು. ನಾವು ಜೀವಿಸುತ್ತಾ ಇರುವುದು ಯಾವ ಕಾಲ, ಹಿಂದೆ ಯಾವ ಕಾಲವಿತ್ತು, ಮುಂದೆ ಯಾವ ಕಾಲ ಬರುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳುವವರಾಗಿರಬೇಕು. ಪ್ರಸಂಗಿ 3ನೇ ಅಧ್ಯಾಯ 8ನೇ ವಚನದಲ್ಲಿ ಪ್ರಸಂಗಿಯು ಹೇಳುವುದೇನೆಂದರೆ ಆಕಾಶದ ಕೆಳಗೆ ನಡೆಯುವ ಪ್ರತಿಯೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಕಾಲವನ್ನು ಸೂಚಿಸಬೇಕು. ಇದೇ ಆ ರಕ್ಷಣೆಯ ದಿನ, ಇದೇ ಆ ಸುಪ್ರಸನ್ನತೆಯ ಕಾಲ ಎಂಬುದಾಗಿ. ನಾಳೆ ಏನಾಗುತ್ತದೋ ಗೊತ್ತಿಲ್ಲ, ಮುಂದೆ ಯುದ್ಧದ ಸಮಯ ಬರುತ್ತೆ, ದ್ವೇಷಿಸುವ ಸಮಯ ಬರುತ್ತೆ, ಈಗ ಪ್ರೀತಿಸುವ ಸಮಯ ನಡೀತಾ ಇದೆ. ದೇವರು ಪ್ರೀತಿಯಿಂದ ಕೈಗಳ ಚಾಚಿ ಕರೆಯುವ ಸಮಯ ಇದು ಎಂಬುದಾಗಿ ನಾವು ತೋರಿಸಬೇಕು. ಕಾಲವನ್ನು ತೋರಿಸುವಂತ ನಕ್ಷತ್ರಗಳು ನಾವಾಗಬೇಕು ಪ್ರಿಯರೇ. ಆಮೋಸನ ಪ್ರವಾದನೆ ಗ್ರಂಥ 8ನೇ ಅಧ್ಯಾಯ 11ನೇ ವಚನದಲ್ಲಿ ಹೀಗೆ ಹೇಳುತ್ತದೆ, ಯೆಹೋವನ ವಾಕ್ಯಗಳ ಕ್ಷಾಮಕಾಲ ಬರುತ್ತದೆ ಎಂಬುದಾಗಿ ಎಚ್ಚರಿಸ್ತಾ ಇದೆ. ನಾವು ಕೂಡ ಅಂತ ಕಾಲಗಳು ಮುಂದೆ ಬರುತ್ತವೆ ಎಂಬುದಾಗಿ, ಯೆಹೋವನ ವಾಕ್ಯವನ್ನು ಹುಡುಕಿದರೂ ಕೂಡ ಸಿಕ್ಕುವುದಿಲ್ಲ ಎಂಬ ಒಂದು ದೊಡ್ಡ ಕ್ಷಾಮಕಾಲ ಬರುತ್ತದೆ ಎಂಬುದಾಗಿ ತಿಳಿಸುವಂತ ಪ್ರಜೆಗಳು ನಾವಾಗಿರಬೇಕು. ಕಾಲವನ್ನು ತೋರಿಸುವ ನಕ್ಷತ್ರಗಳಾಗಿ ನಾವಿರಬೇಕೆಂಬುದಾಗಿ ಇದರಿಂದ ತಿಳಿದುಕೊಳ್ಳಬಹುದು ಪ್ರಿಯರೇ. ನಾಲ್ಕನೇದಾಗಿ ಆ ನಕ್ಷತ್ರವು ರಾಜರನ್ನು ಕಳವಳಪಡಿಸಿತು ಎಂಬುದಾಗಿ ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 3ನೇ ವಚನದಲ್ಲಿ ಈ ವಿಷಯವನ್ನು ಕೇಳಿದ ಯೆರೂಸಲೇಮಿನವರು, ಅರಸನು ಹಾಗೂ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಅರಸನೊಂದಿಗೆ ಯೆರೂಸಲೇಮಿನಲ್ಲಿದ್ದವರೆಲ್ಲರೂ ಕಳವಳಪಟ್ಟರು ಎಂಬುದಾಗಿ ಓದುತ್ತೇವೆ. ಯೇಸುಸ್ವಾಮಿ ರಕ್ಷಕನಾಗಿ ಹುಟ್ಟಿದ್ದಾನೆ. ಯೇಸುಸ್ವಾಮಿ ಈಗ ರಕ್ಷಕನಾಗಿ ಹುಟ್ಟಿದ್ದಾನೆ. ನಂತರ ಆತನು ನ್ಯಾಯ ತೀರಿಸುವುದಕ್ಕೆ ಮಧ್ಯಾಕಾಶದಲ್ಲಿ ಮೇಘಗಳೊಂದಿಗೆ ಇಳಿದು ಬರುತ್ತಾನೆ, ಪ್ರತಿಯೊಬ್ಬರಿಗೂ ತಕ್ಕ ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದಾಗಿ ಹೇಳಿದರೆ ಜನಗಳಿಗೆ ಕಳವಳ ಉಂಟಾಗುತ್ತದೆ ಪ್ರಿಯರೇ. ಅಪೋಸ್ತಲರ ಕಾರ್ಯಗಳು 24ನೇ ಅಧ್ಯಾಯ 24, 25ನೇ ವಚನದಲ್ಲಿ ನಾವು ನೋಡುವಾಗ, ಪೌಲನು ಫೆಲಿಕ್ಸನೆಂಬ ರಾಜನಿಗೆ ಶಮೆ ದಮೆ ಮುಂದಣ ನ್ಯಾಯ ತೀರ್ಪು ಈ ವಿಷಯವಾಗಿ ಪ್ರಸ್ತಾಪಿಸುತ್ತಿದ್ದಾಗ ಆತನು ಭಯಗ್ರಸ್ತನಾಗಿ ಸದ್ಯಕ್ಕೆ ಹೋಗು ಎಂಬುದಾಗಿ ನೆವ ಹೇಳ್ತಾ ಇದ್ದಾನೆ ಪ್ರಿಯರೇ. ಹೀಗೆ ರಾಜರು ಕೂಡ ಕಳವಳಗೊಳ್ಳುತ್ತಾರೆ. ದೇವರ ವಾಕ್ಯಕ್ಕೆ ಅಷ್ಟು ಶಕ್ತಿ ಇದೆ ಪ್ರಿಯರೇ. ಈ ನಕ್ಷತ್ರವು ರಾಜರನ್ನು ಕಳವಳಪಡಿಸಿದ ಹಾಗೆ ನಾವು ಸುವಾರ್ತೆಯನ್ನು ಹೇಳಿ ಮುಂದೆ ಬರುವ ದೈವ ಕೋಪದಿಂದ ನೀವೆಲ್ಲರೂ ತಪ್ಪಿಸಿಕೊಳ್ಬೇಕು ಎಂಬುದಾಗಿ ಹೇಳಿ ಎಚ್ಚರಿಸುವವರಾಗಿರಬೇಕು. ಐದನೇದಾಗಿ ಪ್ರಿಯರೇ, ಆ ನಕ್ಷತ್ರವು ಕ್ರಿಸ್ತನ ಮೇಲೆ ನಿಂತಿತು ಎಂಬುದಾಗಿ ನೋಡ್ತೇವೆ. ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 9ನೇ ವಚನದಲ್ಲಿ ಆ ನಕ್ಷತ್ರವು ಮುಂದೆ ಮುಂದೆ ನಡೆದು ಕೂಸು ಇದ್ದ ಸ್ಥಳದ ಮೇಲೆ ನಿಂತಿತು ಎಂಬುದಾಗಿ ನೋಡ್ತೇವೆ. ನಕ್ಷತ್ರಗಳಾದ ನಮಗೆ ಕ್ರಿಸ್ತನ ಮೇಲೆ ನೆಲೆ, ಕ್ರಿಸ್ತನ ಮೇಲೆ ನಾವು ನಿಂತಿದ್ದೇವೆ, ಕ್ರಿಸ್ತನೆಂಬ ಬಂಡೆಯ ಮೇಲೆ ನಾವು ನಿಂತಿದ್ದೇವೆ, ನಮಗೆ ನೆಲೆ ಇದೆ, ಸ್ಥಳ ಇದೆ ಎಂಬುದಾಗಿ ಈ ವಾಕ್ಯದಿಂದ ನಾವು ತಿಳಿದುಕೊಳ್ಳಬಹುದು. ಆದರೆ ಸಭೆಯಲ್ಲಿ ಗುಪ್ತವಾಗಿ ಸೇರಿಕೊಂಡು ಯೇಸು ಸ್ವಾಮಿಯನ್ನು ನಂಬದೆ ದೇವಜನರೊಂದಿಗೆ ಯುದ್ಧ ಮಾಡುವುದು, ಕಲಹ ಮಾಡುವುದು, ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರಿಗೆ ಯೂದನು ಬರೆದ ಪತ್ರಿಕೆಯಲ್ಲಿ ಒಂದು ಎಚ್ಚರಿಕೆಯ ಮಾತಿದೆ ಪ್ರಿಯರೇ. ಯೂದನು ಬರೆದ ಪತ್ರಿಕೆ 13ನೇ ವಚನದಲ್ಲಿ, ಅಲೆಯುವ ನಕ್ಷತ್ರಗಳಾದ ಇವರ ಪಾಲಿಗೆ ಕಾರ್ಗತ್ತಲೆಯು ಸದಾಕಾಲ ಇಟ್ಟಿರುವುದು, ಅಲೆಯುವ ನಕ್ಷತ್ರಗಳಾದ ಇವರ ಪಾಲಿಗೆ ಕಾರ್ಗತ್ತಲು ಸದಾಕಾಲ ಇಟ್ಟಿರುವುದು ಎಂಬುದಾಗಿ ಯೂದನು ಎಚ್ಚರಿಸಿ ಬರೆಯುತ್ತಾ ಇದ್ದಾನೆ ಪ್ರಿಯರೇ. ಅಲ್ಲಿ ಇಲ್ಲಿ ಸೈತಾನನ ಹಾಗೆ ತಿರುಗಿ ನೆಲೆ ಇಲ್ಲದೆ, ಕ್ರಿಸ್ತನ ಮೇಲೆ ನಿಲ್ಲದೆ ಭೂಲೋಕದಲ್ಲಿ ಅಲ್ಲಲ್ಲಿ ತಿರುಗುತ್ತಾ ಇದ್ದು ಸೈತಾನನ ಸಮಾಜದವರಾಗಿರುವವರಿಗೆ ಯೂದನು ಅಲೆಯುವ ನಕ್ಷತ್ರಗಳು ಎಂಬುದಾಗಿ ಹೆಸರಿಟ್ಟಿದ್ದಾನೆ. ನಾವಾದರೂ ಅಲೆಯುವ ನಕ್ಷತ್ರಗಳಲ್ಲ, ಯಾಕೆಂದರೆ ಯೇಸು ಸ್ವಾಮಿಯನ್ನು ನಂಬಿ ಆತನಲ್ಲಿ ಸ್ಥಿರತೆ, ನೆಲೆಯನ್ನು ಕಂಡುಕೊಂಡಿದ್ದೇವೆ ಪ್ರಿಯರೇ. ಯೇಸು ಸ್ವಾಮಿಯವರು ಜನಿಸಿದಾಗ ಈ ನಕ್ಷತ್ರವು ಈ ಕೆಲಸಗಳನ್ನೆಲ್ಲ ಮಾಡಿತೆಂಬುದಾಗಿ ನಾವು ಓದುತ್ತೇವೆ. ಅದೇ ರೀತಿ ನಾವು ಕೂಡ ನಿಜವಾದ ನಕ್ಷತ್ರಗಳಾಗಿದ್ದು ಯೇಸು ಸ್ವಾಮಿ ಜನಿಸಿದಾಗ ಈ ನಕ್ಷತ್ರ ಮಾಡಿದ ಕೆಲಸವನ್ನು ನಾವು ಕೂಡ ಯಾವಾಗಲೂ ಮಾಡುವವರಾಗಿರಬೇಕು. ದಾರಿ ತೋರಿಸುವ ನಕ್ಷತ್ರವಾಗಿರಬೇಕು, ಕಾಲವನ್ನು ತೋರಿಸಬೇಕು, ಸಂತೋಷಪಡಿಸಬೇಕು, ರಾಜರನ್ನು ಕಳವಳಪಡಿಸಬೇಕು, ಕ್ರಿಸ್ತನ ಮೇಲೆ ನೆಲೆಯಲ್ಲಿ ಕ್ರಿಸ್ತನಲ್ಲಿ ನಿಂತುಕೊಳ್ಳಬೇಕು, ಕ್ರಿಸ್ತನಲ್ಲಿ ದೃಢವಾಗಿ ನಿಲ್ಲಬೇಕು. ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ ಎಂಬುದಾಗಿ ಹೇಳುವ ವಾಕ್ಯಾನುಸಾರವಾಗಿ ನಾವು ಕ್ರಿಸ್ತನ ಮೇಲೆ ದೃಢವಾಗಿ ನಿಲ್ಲಬೇಕು. ಅಲೆಯುವ ನಕ್ಷತ್ರಗಳ ಹಾಗೆ ಇರಬಾರದು ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್. ಎಲ್ಲರಿಗೂ ವಂದನೆಗಳು ಪ್ರಿಯರೇ.